ಬೇರೆ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ನೋವು ಜಾಸ್ತಿ ಆಗೋದು ಅಥವಾ ಮಂಡಿಗಂಟು, ಭುಜದ ಗಂಟುಗಳು ನೋವು ಜಾಸ್ತಿ ಆಗುವಂಥದ್ದು, ನಿದ್ರೆ ಬರದೇ ಇರುವಂಥದ್ದು, ಗರ್ಭಕೋಶ ಆಪರೇಷನ್ ಆದಮೇಲೆ ನಿದ್ರೆನೇ ಸರಿಯಾಗಿ ಆಗ್ತಾ ಇಲ್ಲ ಮೇಡಮ್ ಅಂತ ಹೇಳುವಂಥದ್ದು, ಇಂಥ ಹಲವಾರು ಕಂಪ್ಲೇಂಟ್ಸ್ಗಳನ್ನು ಲೇಡೀಸು ಹೇಳ್ಕೊಂಡು ಬರ್ತಾರೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಒಬ್ಬ ಮನುಷ್ಯ ಹೆಣ್ಣು ಅಂತ ಗುರುತಿಸ್ಕೊಳ್ಬೇಕು ಅಂತಾದರೆ ಆಕೆಯ ಶರೀರದಲ್ಲಿ ಹೆಣ್ಣಿಗೆ ಬೇಕಾಗಿರುವಂತಹ ಎಲ್ಲ ಅಂಗಾಂಗಗಳು, ಅವಯವಗಳು ಇರಬೇಕು. ಜೊತೆಗೆ ಗರ್ಭಾಶಯ, ಅಂಡಾಶಯ ಎಲ್ಲ ಇದ್ದುಬಿಟ್ಟು ನಿಯಮಿತವಾಗಿ ತಿಂಗಳಾನುಕ್ರಮವಾಗಿ ಮುಟ್ಟಾಗ್ತಾ ಇರಬೇಕು. ಮುಂದೆ ಬರೆದು ಪ್ರೆಗ್ನೆನ್ಸಿ, ಡೆಲಿವರಿ ಇಂಥದ್ದೆಲ್ಲ ಆಗಬೇಕು, ಮಕ್ಕಳು ಸಂತಾನೋತ್ಪತ್ತಿ ಆಗಬೇಕು. ಅದರ ಜೊತೆಗೆ ನಂತರದಲ್ಲಿ ಮುಟ್ಟು ನಿಲ್ಲುವಂತಹ ಒಂದು ಸಂದರ್ಭ ಬಂದಾಗ ಅಥವಾ ಆ ವಯಸ್ಸನ್ನು ರೀಚ್ ಮಾಡಿದಾಗ, ಒಂದು 40, 45, 48 ಈ ಥರ ವಯಸ್ಸನ್ನು ರೀಚ್ ಆದಾಗ ಬೇರೆ ಬೇರೆ ಕಾಯಿಲೆಗಳಿಂದ ಅಕಸ್ಮಾತ್ ಎಂಡೋಮೆಟ್ರಿಯೋಸಿಸ್ ಇರಬಹುದು, ಫೈಬ್ರಾಯ್ಡ್ ಯುಟ್ರಸ್ ಇರಬಹುದು, ಅಥವಾ ಸರ್ವೈಕಲ್ ಕ್ಯಾನ್ಸರ್ ಇರ್ಬೋದು, ಅಥವಾ ಯೂಟ್ರೈನ್ ಕ್ಯಾನ್ಸರ್ ಇರಬಹುದು, ಇಂತಹ ಹಲವಾರು ಕಾಯಿಲೆಗಳಿಗೇನಾದರೂ ಆಕೆ ಒಳಗೊಂಡಿದ್ದಾಳೆ ಅಂತ ಆದರೆ, ಅಥವಾ ಗರ್ಭಕೋಶ ಕೆಳಗೆ ಜಾರುವಿಕೆ ಆಗಿರಬಹುದು. ಈ ಗರ್ಭಕೋಶ ಕೆಳಗೆ ಜಾರುವಿಕೆ ಬಗ್ಗೆ ನಾನೊಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ ನನ್ನ ಚಾನಲಲ್ಲಿ, ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ದಯವಿಟ್ಟು ನೋಡ್ಕೊಂಡು ಬನ್ನಿ. ಅದನ್ನು ಹೆಂಗೆ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ಅದರಲ್ಲಿ ನೀವು ಕಾಣಬಹುದು. ಈ ಗರ್ಭಕೋಶ ಪೂರ್ತಿಯಾಗಿ ಕೆಳಗೆ ಜಾರುವಂತಹ ಒಂದು ಸಂದರ್ಭ ಇರ್ಬೋದು. ಇಂತಹ ಎಲ್ಲ ಹಲವಾರು ಸಮಸ್ಯೆಗಳಿಂದಾಗಿ ಏನಾಗತ್ತಪ್ಪ ಅಂತ ಕೇಳಿದ್ರೆ, ಗರ್ಭಕೋಶವನ್ನು ತೆಗೆದುಹಾಕಬೇಕು ಅಥವಾ ಇದನ್ನ ಸರ್ಜರಿ ಮಾಡಬೇಕು ಅಂತ ಹೇಳಿ ಅಡ್ವೈಸ್ ಮಾಡ್ತಾರೆ. ಹಿಸ್ಟರೆಕ್ಟಮಿ ಅಂತ ನಾವು ಹೇಳ್ತೀವಿ. ಸೊ ಈ ಹಿಸ್ಟರೆಕ್ಟಮಿ ಸರ್ಜರಿ ಮಾಡಿಕೊಂಡ ನಂತರದಲ್ಲಿ ಹೇಗೆ ಆಕೆ ಆಕೆ ಆರೋಗ್ಯವನ್ನು ಕಾಪಾಡಬೇಕು, ಹೇಗೆ ತನ್ನನ್ನು ತಾನು ಆಕೆ ನಿಭಾಯಿಸ್ಕೊಳ್ಬೇಕು. ಯಾಕಂತಂದ್ರೆ ಗರ್ಭಕೋಶ ಅನ್ನುವಂಥದ್ದು ಹೆಣ್ಣಿಗೆ ಬೇಕಾಗಿರುವಂತಹ ಒಂದು ಮುಖ್ಯ ಅಂಗ ಅಲ್ವಾ? ಸೊ ಹಾಗಾಗಿ ಈ ಅಂಗವೇ ಇಲ್ಲ ಅಂತ ಆದಾಗ ಆಕೆ ಆಕೆ ಆರೋಗ್ಯವನ್ನ, ಆಕೆ ಜೀವನವನ್ನ ಹೇಗೆ ನಿಭಾಯಿಸಬೇಕು ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಗರ್ಭಕೋಶ ಯಾವಾಗ ರಿಮೂವ್ ಆಗತ್ತೆ ಅಥವಾ ಸರ್ಜರಿ ಯಾವಾಗ ಆಗತ್ತೆ, ಹಿಸ್ಟ್ರೆಕ್ಟಮಿ ಆಗತ್ತೆ, ಆವಾಗ ಮೊಟ್ಟ ಮೊದಲನೇದಾಗಿ ಒಂದು ಆ ವಯಸ್ಸಿಗೆ ವಯೋಸಹಜವಾಗಿಯೂ ಆಗತ್ತೆ, ಅದರ ಜೊತೆ ಜೊತೆಗೆ ಹಿಸ್ಟ್ರೆಕ್ಟಮಿ ಸರ್ಜರಿನೂ ಕೂಡ್ಕೊಂಡಿದ್ರೆ ಡಬಲ್ ಧಮಾಕ ಅಂತೀವಲ್ಲ, ಆ ಥರ ಎರಡೂ ರೀತಿಯಿಂದಾಗಿ ಒಂದು ಆ ಮಹಿಳೆ ತುಂಬ ಅಸ್ವಸ್ಥಳಾಗ್ತಾಳೆ. ಅದ್ರ ಜೊತೆ ಜೊತೆಗೆ ಈ ಮೆತುಮೂಳೆ ರೋಗ ಅಥವಾ ಆಸ್ಟಿಯೋಪೋರೋಸಿಸ್ ಅಂತ ನಾವೇನು ಹೇಳ್ತೀವಿ, ಅದು ಹೆಚ್ಚಾಗಿ ಆಕೆಯನ್ನು ಕಾಡತ್ತೆ. ಯಾಕಂತಂದರೆ ಹಾರ್ಮೋನ್ ವೈಪರೀತ್ಯ ಆಗೋದ್ರಿಂದಾಗಿ ಈಸ್ಟ್ರೋಜನ್ನ ಪ್ರಮಾಣ ಕುಂಠಿತವಾಗ್ತಾ ಹೋಗುತ್ತೆ. ಅದರಿಂದಾಗಿ ಕ್ಯಾಲ್ಶಿಯಂ ಮತ್ತು ಕ್ಯಾಲ್ಶಿಯಂನ ಪ್ರಮಾಣ ಕಡಿಮೆ ಆಗುತ್ತೆ, ಮೂಳೆಗಳು ಟೊಳ್ಳಾಗ್ತಾ ಹೋಗ್ತವೆ. ಆದ್ದರಿಂದ ಏನು ಮಾಡಬೇಕಪ್ಪ ಅಂಥ ಸಮಯದಲ್ಲಿ ಈ ಮಹಿಳೆಯರು ಅಂತ ಕೇಳಿದ್ರೆ, ಕ್ಯಾಲ್ಶಿಯಂ ಯುಕ್ತ ಆಹಾರ ಸೇವನೆಯನ್ನು ಚೆನ್ನಾಗಿ ಮಾಡ್ಕೊಳ್ಬೇಕು. ಕ್ಯಾಲ್ಶಿಯಂ ಯುಕ್ತಕ್ಕೆ ಅಗಸೆ ಸೊಪ್ಪಾಗಿರಬಹುದು, ಹರಿವೆ ಸೊಪ್ಪಾಗಿರಬಹುದು, ಎಳ್ಳಾಗಿರಬಹುದು, ಕರಿಬೇವಿನ ಎಲೆಯ ಒಂದು ಉಪಯೋಗ ಆಗಿರಬಹುದು, ತೆಂಗಿನಕಾಯಿಯ ಉಪಯೋಗ ಆಗಿರಬಹುದು. ಇಂತಹ ಹಲವಾರು ಒಂದು ಆಹಾರ ಪದಾರ್ಥಗಳನ್ನು ನೈಸರ್ಗಿಕವಾಗಿ ಸಿಗುವಂತಹ ಆಹಾರವನ್ನು ಸೇವನೆ ಮಾಡೋದ್ರಿಂದ, ಪ್ಲಸ್ ವಿಟಮಿನ್ ಡಿ ಸೂರ್ಯನ ಎಳೆ ಬಿಸಿಲಿಗೆ ಮೈಯೊಡ್ಡೋದ್ರಿಂದ ಅಥವಾ ವಿಟಮಿನ್ ಡಿಯನ್ನು ಸಪ್ಲಿಮೆಂಟ್ ಫಾರ್ಮಲ್ಲಿ ಕೂಡ ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಈ ಒಂದು ಮೆತುಮೂಳೆಯ ರೋಗವನ್ನು ನೀವು ತಡೆಗಟ್ಕೊಳ್ಬಹುದು. ಇದನ್ನು ಸರಿಯಾಗಿ ನಿರ್ವಹಣೆಯನ್ನ ಮಾಡಬಹುದು. ತಡೆಗಟ್ಟೋದು ಅನ್ನೋದಕ್ಕಿಂತ ನಿರ್ವಹಣೆ ಅಂತಾನೆ ನಾನು ಹೇಳ್ತೀನಿ. ಯಾಕಂತಂದ್ರೆ ಆ ಏಜಲ್ಲಿ ತಡೆಗಟ್ಕೊಳ್ಳೋದು ಅಂತ ಅನ್ನುವಂಥದ್ದು ಅಷ್ಟು ಸಮರ್ಪಕ ಅಂತ ನನ್ಗೆ ಅನ್ಸೋದಿಲ್ಲ. ಯಾಕಂತಂದ್ರೆ ಆಲ್ರೆಡಿ ಅವರಲ್ಲಿ ಈ ಒಂದು ಮೆತುಮೂಳೆಯ ಒಂದು ರೋಗದ ಲಕ್ಷಣಗಳು ಶುರುವಾಗ್ಬಿಟ್ಟಿರುತ್ತೆ. ಹಾಗಾಗಿ ಅದನ್ನ ಆದಷ್ಟು ಮುಂದಿನ ಹಂತಗಳಿಗೆ ಅದು ಹೋಗದೇ ಇರೋ ಹಾಗೆ ನಿಭಾಯಿಸ್ಕೊಂಡು ಹೋಗುವಂಥದ್ದು ತುಂಬ ಮುಖ್ಯ. ಆದ್ದರಿಂದ ಆದಷ್ಟು ಈ ಎಲ್ಲ ಒಂದು ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಿ, ಜೊತೆಗೆ ಸಪ್ಲಿಮೆಂಟ್ ಬೇಕು ಅಂತಂದರೆ ನಮ್ಮಲ್ಲಿ ಅವೈಲೇಬಲ್ ಇದೆ ವಿಟಮಿನ್ ಡಿ, ಕ್ಯಾಲ್ಶಿಯಂ, ಅದರ ಒಂದು ಸೇವನೆಯನ್ನು ಕೂಡ ಮಾಡಬಹುದು ತರಿಸ್ಕೊಂಡು. ಅಗತ್ಯ ಇದೆ ಅಂತಂದರೆ ಕೆಳಗಡೆ ಬರ್ತಾ ಇರೋ ನಂಬರಿಗೆ ನೀವು ಕಾಂಟ್ಯಾಕ್ಟನ್ನು ಮಾಡಿಬಿಟ್ಟು ನಿಮ್ಮ ಸಪ್ಲಿಮೆಂಟನ್ನು ಮನೆಗೆ ತರಿಸ್ಕೊಳ್ಬಹುದು. ಇನ್ನು ಈ ಒಂದು ಕ್ಯಾಲ್ಶಿಯಂ ಕೊರತೆಯಿಂದಾಗಿ ಆಗುವಂತಹ ಮೆತುಮೂಳೆ ರೋಗದ ಜೊತೆ ಜೊತೆಗೆ ಏನಾಗತ್ತಪ್ಪ ಅಂತಂದ್ರೆ ಹೇರ್ ಥಿನ್ನಿಂಗ್ ಅಂತ ಹೇಳ್ತೀವಿ. ಈ ಒಂದು ಗರ್ಭಕೋಶ ತೆಗೆದ ನಂತರದಲ್ಲಿ ಹಾರ್ಮೋನ್ ವೈಪರೀತ್ಯ ಆಗೇ ಆಗತ್ತೆ. ಹಾರ್ಮೋನ್ ವೈಪರೀತ್ಯ ಆದಾಗ ಈಸ್ಟ್ರೋಜನ್ ಜೊತೆ ಜೊತೆಗೆ ಪ್ರೊಜೆಸ್ಟ್ರಾನ್ ಹಾರ್ಮೋನು ಕೂಡ ಕುಂಠಿತವಾಗೋದ್ರಿಂದ ಅದೇನ್ ಮಾಡತ್ತಪ್ಪ ಅಂತಂದ್ರೆ ಕೂದಲ ಬುಡವನ್ನ ಹಾಳು ಮಾಡುತ್ತೆ. ಹೇರ್ ಫಾಲಿಕಲ್ಸ್ ಅಂತ ನಾವೇನ್ ಹೇಳ್ತೀವಲ್ಲ, ಈ ಕೂದಲ ಬುಡವನ್ನ ಹಾಳು ಮಾಡೋದ್ರಿಂದಾಗಿ ಕೂದಲು ಬೆಳವಣಿಗೆ ಆಗೋದಿಲ್ಲ, ಜೊತೆಗೆ ಇದ್ದಿದ್ದು ಕೂದಲು ಕೂಡ ಕಡಿಮೆ ಆಗ್ತಾ ಬರುತ್ತೆ. ನೀವು ನೋಡಿರ್ಬೋದು, ಹೇರ್ ಅಂದ್ರೆ ಮುಂಭಾಗದ ಕೂದಲು ಎಲ್ಲ ತೆಳು ತೆಳು ತೆಳುವಾಗಿ ಅಲ್ಲಿ ಸ್ಕ್ಯಾಲ್ಪ್ ಅಥವಾ ಒಂದು ತಲೆ ಕಾಣ್ತಾ ಇರುವಂಥದ್ದು, ಕೂದಲು ಹೀಗೆ ಬಾಚ್ಕೊಂಡ್ರೆ ಇಷ್ಟಿಷ್ಟು ಕೂದಲು ಕೈಗೆ ಬರುವಂಥದ್ದು, ಅಥವಾ ನೆತ್ತಿಯ ಮೇಲೆ ನಡು ನೆತ್ತಿಯಲ್ಲಿ ಖಾಲಿ ಜಾಗ ಉಂಟಾಗುವಂಥದ್ದು, ಈ ಥರದ್ದೆಲ್ಲ ಹೇರ್ ಥಿನ್ನಿಂಗ್ ಅಂತ ನಾವೇನು ಹೇಳ್ತೀವಿ ಅದು ಆಗ್ಬಿಡತ್ತೆ. ಅಂಥದ್ದನ್ನು ತಪ್ಪಿಸ್ಬೇಕು ಅಂತಂದಾಗ ನೀವು ಹೆಚ್ಚು ಕಬ್ಬಿಣದ ಅಂಶಯುಕ್ತ ಆಹಾರವನ್ನು ಸೇವನೆ ಮಾಡುವಂಥದ್ದು, ಅದರ ಜೊತೆ ಜೊತೆಗೆ ಈ ಒಂದು ಏನು ಬೋರಾನ್ ಇರುವಂತಹ ಅಂಶ ಇರುವಂತಹ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಬೇಕು. ಬೋರಾನ್ ಇರುವಂಥದ್ದನ್ನು ನಾನು ಆಲ್ರೆಡಿ ಒಂದು ರೀಲಲ್ಲಿ ವಿಡಿಯೋದಲ್ಲಿ ಎಲ್ಲ ಹಾಕಿದ್ದೇನೆ, ಅದನ್ನು ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ಅದನ್ನು ಕೂಡ ನೋಡ್ಕೊಂಡು ಬರಬಹುದು. ಈ ಬೋರಾನ್ ಅಂಶ ಇರುವಂತಹ ಆಹಾರವನ್ನು ಸೇವನೆ ಮಾಡಿದಾಗ ಏನಾಗತ್ತಪ್ಪ ಅಂತಂದ್ರೆ ಬೋರಾನ್ ಈಸ್ಟ್ರೋಜನ್ನ ಒಂದು ಪ್ರೊಡಕ್ಷನ್ಗೆ ಅಥವಾ ಅದರ ಉತ್ಪಾದನೆಗೆ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಅದನ್ನು ಒಂದು ಲೆವೆಲಲ್ಲಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಅದರಿಂದಾಗಿ ಏನಾಗತ್ತಪ್ಪ ಅಂತಂದ್ರೆ ಈ ಒಂದು ಕ್ಯಾಲ್ಶಿಯಂ ಇರಬಹುದು ಅಥವಾ ಈಸ್ಟ್ರೋಜನ್ ಪ್ರಮಾಣ ಚೆನ್ನಾಗಿ ಆಗೋದಿರಬಹುದು, ಇವುಗಳು ಅಥವಾ ಪ್ರೊಜೆಸ್ಟ್ರಾನ್ ಪ್ರಮಾಣ ಚೆನ್ನಾಗಿ ಆಗೋದಿರ್ಬೋದು, ಇವುಗಳಿಂದಾಗಿ ಏನಾಗುತ್ತೆ ಆ ಹೇರ್ ಫಾಲಿಕಲ್ಲಿಗೆ ಆಗುವಂತಹ ಡ್ಯಾಮೇಜ್ ಅಥವಾ ಒಂದು ಹಾಳಾಗುವಂಥದ್ದೇನಿದೆ ಹೇರ್ ಫಾಲಿಕಲ್ಲು ಅಥವಾ ಕೂದಲ ಬುಡ, ಅದು ತಪ್ಪತ್ತೆ. ಅದರಿಂದಾಗಿ ಸಹ ನೀವು ನಿಮ್ಮ ಕೂದಲಿನ ಸಂರಕ್ಷಣೆಯನ್ನು ಮಾಡ್ಕೊಳ್ಬಹುದು, ಈವನ್ ಹಿಸ್ಟ್ರೆಕ್ಟಮಿ ಆಪರೇಷನ್ ಆದ ನಂತರದಲ್ಲಿಯೂ ಸಹ. ಆದ್ದರಿಂದ ಆದಷ್ಟು ಈ ಒಂದು ಏನು ಸಲಹೆ ಇದೆ ಅದನ್ನು ಪಾಲನೆಯನ್ನು ಮಾಡಿಕೊಂಡು ಹೋಗಬೇಕು. ಇನ್ನು ಈ ಒಂದು ಗರ್ಭಕೋಶ ರಿಮೂವಲ್ ಆದಮೇಲೆ ಅವರಲ್ಲಿ ಚರ್ಮ ಡ್ರೈ ಆಗಿಬಿಡುವಂಥ ಒಂದು ಸಮಸ್ಯೆ ಆಗತ್ತೆ. ಸೇಬಮ್ ಪ್ರೊಡಕ್ಷನ್ ಅಥವಾ ನಮ್ಮಲ್ಲಿ ಒಂದು ಎಣ್ಣೆ ಗ್ರಂಥಿಗಳು ಏನು ಮಾಡತ್ತವೆ ಅಂತಂದರೆ ಹಾರ್ಮೋನ್ ವೈಪರೀತ್ಯದಿಂದಾಗಿ ಅವುಗಳು ಸರಿಯಾಗಿ ಆ ಜಿಡಿನ ಅಂಶದ ಒಂದು ಉತ್ಪಾದನೆಯನ್ನು ಕಡಿಮೆ ಮಾಡೋದ್ರಿಂದ ಮುಖದಲ್ಲಾಗಿರ್ಬೋದು, ಕೈಯಲ್ಲಾಗಿರ್ಬೋದು ಎಲ್ಲ ಡ್ರೈ ಚರ್ಮ ಆಗ್ಬಿಡತ್ತೆ, ಒಣಗೋಗುತ್ತೆ. ಅದರಿಂದ ಸಹ ಹಲವಾರು ಸಮಸ್ಯೆಗಳು ಅಂತಂದರೆ ಶುಷ್ಕವಾಗುವಂಥದ್ದು, ರಿಂಕಲ್ಸ್ ಬೇಗ ಆಗ್ಬಿಡೋವಂಥದ್ದು, ಚರ್ಮ ಜೋಲುವಂಥದ್ದು, ಇಂಥದ್ದೆಲ್ಲ ಆಗತ್ತೆ, ಕಳೆಯನ್ನು ಕಳ್ಕೊಳ್ಳುವಂಥದ್ದು. ಆದ್ರಿಂದಾಗಿ ಇದನ್ನು ಸರಿದೂಗಿಸ್ಕೊಳ್ಳೋದಕ್ಕೆ ನ್ಯಾಚುರಲಿ ಇರುವಂತಹ ಎಣ್ಣೆಯ ಅಂಶಯುಕ್ತ ಆಹಾರ ಪದಾರ್ಥಗಳನ್ನು, ಅದು ಬೆಣ್ಣೆ ಇರ್ಬೋದು, ತುಪ್ಪ ಇರ್ಬೋದು, ತೆಂಗಿನೆಣ್ಣೆ ಇರ್ಬೋದು, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಿಯಮಿತವಾಗಿ ಸೇವಿಸಬೇಕು. ಜೊತೆಗೆ ನಟ್ಸ್ ಆ್ಯಂಡ್ ಸೀಡ್ಸ್ ಅಂತ ನಾವೇನು ಹೇಳ್ತೀವಿ, ಎಣ್ಣೆ ಬೀಜಗಳು, ಅದರ ಉಪಯೋಗವನ್ನು ಮಾಡ್ಕೊಳ್ಳೋದ್ರಿಂದ ಸಹ ಈ ಒಂದು ಸಮಸ್ಯೆಯಿಂದ ಪಾರಾಗಬಹುದು. ಜೊತೆಗೆ ಇದ್ರ ಜೊತೆಗೆ ಮುಖ್ಯವಾಗಿ ಡ್ರೈ ವೆಜೈನಾ ಅಂತ ಹೇಳ್ತೀವಿ, ಅಥವಾ ಯೋನಿ ಭಾಗ ಡ್ರೈ ಆಗುವಂಥದ್ದು. ಇಂತಹ ಈ ಸಮಸ್ಯೆಯಿಂದ ಹಲವಾರು ಮಹಿಳೆಯರು ಒದ್ದಾಡ್ತಾ ಇರ್ತಾರೆ. ಸ್ಪೆಷಲಿ ಆಫ್ಟರ್ 35 ಅಥವಾ 40 ಇಯರ್ಸ್ ನಂತರದಲ್ಲಿ ಯೋನಿ ಭಾಗ ಒಣಗ್ಬಿಡತ್ತೆ, ಡ್ರೈ ಆಗುತ್ತೆ. ಸಂಭೋಗದ ಸಮಯದಲ್ಲಿ ಉರಿ, ನೋವು ಅಥವಾ ಸರಿಯಾಗಿ ಒಂದು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಆಗದೆ ಇರುವಂತಹ ಸಂದರ್ಭಗಳು ಹೆಚ್ಚಿರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ನೀವೇನು ಮಾಡ್ಬೋದಪ್ಪ ಅಂತಂದ್ರೆ ಯೋನಿ ಭಾಗಕ್ಕೆ ಕೊಬ್ಬರಿ ಎಣ್ಣೆಯನ್ನ ಹಚ್ಕೊಳ್ಳೋದ್ರಿಂದ ಸಹ ಅದರ ಲ್ಯೂಬ್ರಿಕೇಶನ್ ಅನ್ನ ಮಾಡ್ಕೊಳ್ಬಹುದು. ಹಾಗಾಗಿ ಈ ಒಂದು ಸಮಸ್ಯೆಯನ್ನ ನೀವು ಆರಾಮವಾಗಿ ನ್ಯಾಚುರಲಿ ಮನೆಯಲ್ಲೇ ಅದಕ್ಕೆ ನಿವಾರಣೆಯನ್ನ ಕಂಡುಕೊಳ್ಬಹುದಾಗಿದೆ. ಇನ್ನೇನಪ್ಪ ಅಂತಂದ್ರೆ ಈ ಗರ್ಭಕೋಶ ತೆಗೆದು ಹಾಕಿದವರಲ್ಲಿ ಸ್ವಲ್ಪ ಭಯ ಮತ್ತೆ ಖಿನ್ನತೆ ಆಗುವಂಥದ್ದು, ಆತಂಕ, ಸಿಕ್ಕಾಪಟ್ಟೆ ಆಂಗ್ಸೈಟಿ ಅಂತ ನಾವೇನು ಹೇಳ್ತೀವಿ, ಆಂಕ್ಷಿಯಸ್ ಆಗಿರ್ತಾರೆ ಅವರು. ಇಲ್ಲ ಅಂತಂದ್ರೆ ಒಂಥರ ಹೆದರಿಕೆ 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 ಆಗುವಂಥದ್ದು, ತನ್ನಲ್ಲಿ ಏನೋ ಒಂದು ಇಲ್ಲ, ಕಳೆದೋಗ್ಬಿಟ್ಟಿದೆ, ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು ಅಂತ ಹೇಳೋವಂಥ ಒಂದು ಭಾವನೆ. ಇನ್ನು ತುಂಬ ಜನರಿಗೆ ನಾನು ನೋಡಿದ್ದೀನಿ, ಸೊಂಟದ ಸುತ್ತ ನೋವು ಬರುವಂಥದ್ದು. ನನಗೆ ಗರ್ಭಕೋಶ ಆಪರೇಷನ್ ಆದಮೇಲೆ ಸೊಂಟ ನೋವು ಜಾಸ್ತಿ ಆಯಿತು ಮೇಡಮ್ ಅಂತ ಹೇಳ್ತಾರೆ. ಇಲ್ಲ ಅಂತಂದರೆ ಬೇರೆ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ನೋವು ಜಾಸ್ತಿ ಆಗೋದು, ಅಥವಾ ಮಂಡಿಗಂಟು, ಭುಜದ ಗಂಟುಗಳು ನೋವು ಜಾಸ್ತಿ ಆಗುವಂಥದ್ದು, ನಿದ್ರೆ ಬರದೇ ಇರುವಂಥದ್ದು, ಗರ್ಭಕೋಶ ಆಪರೇಷನ್ ಆದಮೇಲೆ ನಿದ್ರೆನೇ ಸರಿಯಾಗಿ ಆಗ್ತಾ ಇಲ್ಲ ಮೇಡಮ್ ಅಂತ ಹೇಳುವಂಥದ್ದು. ಇಂಥ ಹಲವಾರು ಕಂಪ್ಲೇಂಟ್ಸ್ಗಳನ್ನು ಲೇಡೀಸು ಹೇಳ್ಕೊಂಡು ಬರ್ತಾರೆ.
ಇದ್ರ ಜೊತೆ ಜೊತೆಗೆ ಮುಟ್ಟು ನಿಲ್ಲೋ ಹಂತ ಬಂದಾಗ ಕೂಡ ಇಂತಹ ಒಂದು ಸಮಸ್ಯೆ ಆಗುತ್ತೆ. ಅದರ ವಿಡಿಯೋವನ್ನು ನಾನು ಮಾಡಿ ಹಾಕಿದ್ದೀನಿ, ಇಲ್ಲಿ ಲಿಂಕನ್ನು ಇನ್ಸರ್ಟ್ ಮಾಡ್ತೇನೆ, ಅದನ್ನು ನೋಡ್ಕೊಂಡು ಬನ್ನಿ. ಸೊ ಹಾಗಾಗಿ ಈ ಒಂದು ಗರ್ಭಕೋಶ ತೆಗೆಯೋದು ಅಥವಾ ಅದನ್ನು ತೆಗೆಸ್ಕೊಳ್ಳೋದು, ಹಿಸ್ಟ್ರೆಕ್ಟಮಿ ಆಪರೇಷನ್ ಅನ್ನುವಂಥದ್ದು ಹೆಣ್ಣಿನ ಜೀವನದಲ್ಲಿ ತುಂಬ ಒಂದು ವೈಪರೀತ್ಯಗಳನ್ನು ತಂದುಕೊಡತ್ತೆ. ಇದನ್ನು ಸರಿದೂಗಿಸ್ಕೊಂಡು ಹೋಗಬೇಕು, ಸರಿ ಮಾಡ್ಕೊಳ್ಬೇಕು. ಗರ್ಭಕೋಶ ತೆಗೆದ ನಂತರವೂ ಅವಳಲ್ಲಿ ಆರೋಗ್ಯಯುತವಾಗಿ ಜೀವನವನ್ನು ನಡೆಸಬೇಕು ಆಕೆ ಅಂತಂದರೆ ಈ ಎಲ್ಲ ವಿಧಾನಗಳನ್ನು ಅನುಸರಿಸಬೇಕು. ಅನುಸರಿಸ್ಕೊಂಡು ಹೋಗೋದ್ರಿಂದ ಏನಾಗತ್ತಪ್ಪ ಅಂತಂದರೆ ಈ ಒಂದು ಹಾರ್ಮೋನ್ ವೈಪರೀತ್ಯದಿಂದಾಗಿ ಆಗುವಂತಹ ಎಲ್ಲ ಬದಲಾವಣೆಗಳನ್ನು ನೀವು ಸಮರ್ಪಕವಾಗಿ ಸರಿದೂಗಿಸ್ಕೊಂಡು ಹೋಗುವಂತಹ ಒಂದು ಕ್ಷಮತೆ ನಿಮ್ಮಲ್ಲಿ ಡೆವಲಪ್ ಆಗುತ್ತೆ. ಆದ್ದರಿಂದ ಈ ಎಲ್ಲ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿ. ಏನಾದರೂ ಅಗತ್ಯ ಇದೆ ಅಂತಂದರೆ ಕೆಳಗಡೆ ಕಮೆಂಟಲ್ಲಿ ಬರೆದು ತಿಳಿಸಿ ನಿಮ್ಮ ಸಮಸ್ಯೆಗೆ, ನಾನು ಅದಕ್ಕೆ ಸ್ಪಂದಿಸ್ತೀನಿ. ಅಕಸ್ಮಾತ್ ಕನ್ಸಲ್ಟೇಷನ್ ಬೇಕು ಅಂತಂದರೂ ಕೆಳಗೆ ಬರ್ತಾ ಇರೋ ನಂಬರಿಗೆ ನೀವು ಕಾಂಟ್ಯಾಕ್ಟನ್ನು ಮಾಡಿಬಿಟ್ಟು ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮ್ಮ ಸಮಸ್ಯೆನ ಬಗೆಹರಿಸುತ್ತೀನಿ. ಇಂತಹ ಒಂದು 10 ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ, ನೀರು ಚೆನ್ನಾಗಿ ಕುಡೀರಿ, ಬೇಸಿಗೆ ಬರ್ತಾ ಇದೆ, ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.